ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ನಾನು ಯಾವಾಗ ರಕ್ಷಣೆ ಕಾರ್ಯಾಚರಣೆಗೆ ಹೋಗೋಕ್ಕೆ ಮುಂಚೆ ನಮ್ಮ ಭೈರವ ಮತ್ತು ನಮ್ಮ ಗಂಧರ್ವ ಇಬ್ಬರದು ಆಶೀರ್ವಾದ ತೊಗೊಂಡೋಗಿ ರಕ್ಷಣೆ ಮಾಡ್ಕೊಂಬರ್ತೀನಿ. ಯಾಕೆಂದರೆ ನನಗೆ ರಕ್ಷಣೆ ಕಾಲ್ಗಳು 24x7, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಸಂಜೆ, ಮಧ್ಯರಾತ್ರಿ ಯಾವಾಗಂದ್ರೆ ಅವಾಗ ಬರುತ್ತೆ. ಹಾಗಾಗಿ ನಮ್ಮ ಭೈರವ ಮತ್ತು ನಮ್ಮ ಗಂಧರ್ವನ ಇಬ್ಬರನ್ನ ಆಶೀರ್ವಾದ ತೊಗೊಂಡೋಗಿ ನಾನು ರಕ್ಷಣೆ ಮಾಡ್ಕೊಂಬರೋದು. ಯಾಕಂದರೆ ನಾನು ರಕ್ಷಣೆ ಮಾಡೋಕ್ಕೆ ಹೋಗೋಕ್ಕೆ ಮುಂಚೆ ಅಲ್ಲಿ ಯಾವ ಜನಗಳಿಂದ ಯಾವ ಪ್ರಾಣಿಗೂ ತೊಂದರೆ ಆಗಿರಬಾರ್ದು, ಆ ಪ್ರಾಣಿಗಳಿಂದನೂ ಯಾರಿಗೂ ತೊಂದರೆ ಆಗಿರಬಾರ್ದು. ಅದಕ್ಕಾಗಿ ನಾನು ಇವರ ಆಶೀರ್ವಾದ ತೊಗೊಂಡೋಗೇನೆ ರಕ್ಷಣೆ ಮಾಡ್ಕೊಂಬರೋದು. ಇವು ನಮ್ಮ ಭೈರವ. ಬನ್ನಿ, ನಮ್ಮ ಗಂಧರ್ವನ್ ತೋರಿಸ್ತೀನಿ ನೋಡಿ. ಇವನು ನಮ್ಮ ಗಂಧರ್ವ. ಗಂಧರ್ವ ಅವನು ಭೈರವ, ಇವನು ಗಂಧರ್ವ. ಎಲ್ಲ ಬಂಗಾರಿ. ಜೈ ಶ್ರೀರಾಮ್. ಸರ್ವೇ ಜೀವೋ ಸುಖಿನೋ ಭವಂತು. ಗೋಮಾತೆ ನಂದಿನ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಎಲ್ಲ ಒಟ್ಟಾಗಿ ಸೇರಿ ರಕ್ಷಣೆ ಮಾಡೋಣ. ಜೈ ಶ್ರೀರಾಮ್.